Hi hello welcome back to YouTube channel. ಇವತ್ತು ರಾಗಿ ದೋಸೆ ಮಾಡೋದು ಹೆಂಗಂತ ನೋಡೋಣ ಬರ್ರಿ. ಒಂದು ಕಪ್ ಉದ್ದಿನಬೇಳೆ ತೊಗೊಂಡಿದ್ನೆ, ಅರ್ಧ ಸ್ಪೂನ್ ಮೆಂತ್ಯ ತೊಗೊಂಡು ಒಂದು ಎರಡು ಮೂರು ಸತಿ ವಾಶ್ ಮಾಡಿ ಇಟ್ಕೊಂಡಿದ್ನೆ ರೀ. ಒಂದು ಆರು ಗಂಟೆ ಕಾಲ ನೆನೆ ಇಟ್ಟು ಸಾಯಂಕಾಲ ಮಿಕ್ಸಿ ಮಾಡ್ಕೊಳಕತ್ತೀನಿ ನೋಡಿರಿ. ಅದಕ್ಕೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳೋದು ಆತು ನೋಡಿರಿ. ಮಿಕ್ಸಿ ಮಾಡ್ಕೊಂಡು ಅದನ್ನೆಲ್ಲ ಹಾಕ್ಕೊಂಡು ಒಂದು ಕಪ್ಪು ಅವಲಕ್ಕಿ ಹಾಕ್ಕೊಂಡಿದ್ದು ನೋಡಿರಿ. ಅದನ್ನು ಮಿಕ್ಸಿ ನೋಡಿರಿ. ಅದನ್ನು ಸ್ವಲ್ಪ ರುಬ್ಕೊಂಬಂದು ಉದ್ದಿನ ಬೇಳೆಲೆ ಯಾವ ಕಪ್ಪಿಲೆ ಹಾಕಿರ್ತೀರಿ ಅದೇ ಕಪ್ಪಿಲೆನ ಒಂದು ನಾಲ್ಕು ಕಪ್ಪು ರಾಗಿ ಹಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಅದನ್ನು ಈ ಥರ ಕಟ್ಟಿಟ್ಕೊಂಡ್ರೆ ಹುಳಿ ಜಲ್ದಿ ಬರುತ್ತಂತ. ಮುಂಜಾನೆ ಬೆಳಗ್ಗೆ ಎದ್ದು ನೋಡಿದ್ರೆ ಈ ಥರ ಹುಳಿ ಬಂದುಬಿಟ್ಟಿತ್ರಿ. ಅದು ಫುಲ್ ಎಲ್ಲ ತುಂಬಿಕೊಂಡು ಅದನ್ನು ಇನ್ನೊಂದು ಬುಗುಣಿ ಹಾಕ್ಕೊಂಡು ನಮ್ಗೆ ಎಷ್ಟು ಬೇಕಷ್ಟು ಹಿಟ್ಟು ಹಿಟ್ಟು ರೆಡಿ ಮಾಡಿಕೊಂಡು ಸ್ವಲ್ಪ ಉಪ್ಪು ಸ್ವಲ್ಪ ಸೋಡಾ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೆ ನೋಡಿರಿ. ಅದನ್ನು ಒಂದು ಐದು ನಿಮಿಷ ಇಟ್ಟು ಈ ಕಡೆ ಚಟ್ನಿ ಮಾಡ್ಕೊಳಕತ್ತೀನಿ ನೋಡಂಬರ್ರಿ. ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಒಂದು ಎರಡು ಸ್ಪೂನು ಕಡಲೆ ಬೀಜ ಹಾಕ್ಕೊಂಡೀನಿ ರೀ. ಅದನ್ನು ಸ್ವಲ್ಪ ಚೆಂದಾಗಿ ಹುರ್ಕೊಂಡು ಸೊ ಒಂದು ನಾಲ್ಕು ಮೆಣ್ಸಿನ್ಕಾಯಿ ಹಾಕ್ಕೊಂಡು ಅದನ್ನು ಚೆಂದಾಗಿ ಹುರ್ಕೊಂಡು ಸ್ವಲ್ಪ ಕರಿಬೇವು ಹಾಕ್ಕೊಂಡು ಹುರ್ಕೊಂಡು ನೋಡಿರಿ. ಈ ಕೊಬ್ಬರಿ ತೊಗೊಂಡೀನಿ ರೀ, ಅದು ತಣ್ಣಗಾಗಕ್ಕೆ ಬಿಟ್ಟಿದ್ದು ಹಾಕ್ಕೊಂಡು ಒಂದು ಎರಡು ಸ್ಪೂನ್ ಪುಟಾಣಿ ಹಾಕ್ಕೊಂಡೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೀನಿ ರೀ. ಹುಣ್ಸೆಹಣ್ಣು ಹಾಕ್ಕೊಂಡು ಕರಿಬೇವು ಕೊತ್ತಂಬರಿ ಹಾಕ್ಕೊಂಡು ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಇದನ್ನು ಮಿಕ್ಸಿ ಮಾಡ್ಕೊಂಬಂದು ನೋಡಿರಿ. ಒಂದು ಸ್ಪೂನ್ ಎಣ್ಣೆ, ಉದ್ದಿನಬೇಳೆ ಹಾಕ್ಕೊಂಡು ಬೆಳ್ಳುಳ್ಳಿ ಹಾಕ್ಕೊಂಡು ಜೀರಿಗೆ ಸಾಸ್ವೆ ಒಣ ಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದು ನೋಡಿರಿ. ಇದನ್ನು ಫ್ರೈ ಮಾಡಿ ಒಂಚೂರು ಕರಿಬೇವು ಹಾಕ್ಕೊಂಡು ಮಿಕ್ಸ್ ಮಾಡಿದ್ದು ಇಟ್ಕೊಂಡಿದ್ದು ಅದನ್ನೆಲ್ಲ ಹಾಕ್ಕೊಂಡು ಫುಲ್ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿದ್ದು ನೋಡಿರಿ. ಈಗ ಆಲೂಗಡ್ಡೆ ಪಲ್ಯ ಮಾಡಿ ಆಲೂಗಡ್ಡೆ ಪಲ್ಯ ಮಾಡ್ಕೊಂಡ್ರಿ. ಹಂಗೆ ದೋಸೆ ಹಂಗೆ ದೋಸೆ ಮಾಡ್ಕೊಳಕತ್ತೀನಿ ನೋಡಿರಿ. ಈ ದೋಸೆನ ಎರಡು ಕಡೆ ಚೆನ್ನಾಗಿ ಬೇಯಿಸ್ಬೇಕು ರೀ. ಬೇಯ್ದಿದ್ದು ಗೊತ್ತಾಗೋದಿಲ್ಲ ರೀ. ಇದು ಈ ಥರ ಐತೆ ನೋಡಿರಿ ನಾಷ್ಟ ನಾಷ್ಟ.